car ಬೇಕಂತೆ.
ಏನು ಹೆಂಗೈತೆ?
ಚೆನ್ನಾಗಿದೆಯಾ ಇಲ್ಲ ನೋಡು.
ಚೆನ್ನಾಗಿಲ್ಲ ಪಾಪ, ಕಕ್ಕಾಗಿದೆ. ಅದು ತಗೊಬರ ಒಂದ್ಸಲಿ ಕಕ್ಕನು ಕಕ್ಕ.
ಚೆನ್ನಾಗಿಲ್ಲ ಇದು.
ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನಮ್ಮ ಮಾವಂದು 3ನೇ ವರ್ಷದ ತಿಥಿ ಇತ್ತು. ಇವತ್ತಿನ ವ್ಲಾಗ್ ತುಂಬ ಸಿಂಪಲ್ ಆಗಿರುತ್ತೆ. ಆ್ಯಕ್ಚುಲಿ ಲೆಂತಿ ಕೂಡ ಇಲ್ಲ ವ್ಲಾಗು. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವ್ಲಾಗ್ನ ನೋಡಿ ಅಂತ ಕೇಳ್ಕೊತೀನಿ. ಸ್ವಲ್ಪ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡ್ಕೊಂಡು ತಿಂದು ಅದಾದಮೇಲೆ ನಾನಿಲ್ಲಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಏನು ಮಾಡ್ಬೇಕು ಬೇಬಿ? ಹಾಂ.
ಇವತ್ತು ಮಂಡೇ ಆಗಿರೋದ್ರಿಂದ ನಾನ್ ವೆಜ್ ಮಾಡಲ್ಲ. ಸೊ ಏನಾದರೂ ವೆಜ್ ಮಾಡೋಣ ಅಂತೇಳಿ ಅಂದ್ಕೊಂಡ್ವಿ. ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾನಿಲ್ಲಿ ಸಾಂಬಾರು ಮಾಡೋಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ.
ಪೂಜೆಗೆ ಅಲ್ಲೇ.
ಅದು ಒಂದು ಎತ್ಕೊಂಡು ಬಾ.
ಒಂದೊಂದಿದ್ರೆ ಎರಡು ಇಲ್ಲೇ ಇಕ್ಕಿದ್ದೀನಿ. ಹಾಂ. ನೀವು ಹಾಕ್ತೀನಿ. ಯಾವ್ದು ಹೊಡಿಬೇಕು? ಎರಡೂನ?
ಒಂದು.
ಅಯ್ಯೋ ಮಗನೇ, ಅಜ್ಜಿ ಎಷ್ಟೆಷ್ಟಿದೆ ಕುಡಿತ್ಯಾ?
ಸೊ ಇವತ್ತು ವೆಜ್ ಮಾಡ್ತಿರೋದ್ರಿಂದ ಎಣ್ಣೆ ಬದನೆಕಾಯಿ ಸಾಂಬಾರು, ಅನ್ನ, ಮುದ್ದೆ, ಸ್ವಲ್ಪ ಪಾಯಸ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಗಸಗಸೆ ಪಾಯಸ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮಾವನಿಗೆ ಗಸಗಸೆ ಪಾಯಸ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನೇ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನಾನು ವಿಡಿಯೋ ಲೆಂತಿ ಕೊಟ್ಟಿಲ್ಲ. ಆ್ಯಕ್ಚುಲಿ ನಾನು ರೆಸಿಪೀಸ್ ಎಲ್ಲ ಶೇರ್ ಮಾಡಿಲ್ಲ. ಸುಮ್ಮನೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ ಇರಲಿ ಅಂತೇಳಿ ಶೂಟ್ ಮಾಡಿಕೊಂಡೆ. ಅಡುಗೆ ಎಲ್ಲ ಮಾಡಿ ಮನೇಲಿ ಪೂಜೆಗೆ ರೆಡಿ ಮಾಡಿಕೊಂಡು ಮನೇಲಿ ಪೂಜೆ ಮಾಡಿ ಅದಾದಮೇಲೆ ಸಮಾಧಿ ಹತ್ರ ಕೂಡ ಹೋಗಿ ಪೂಜೆ ಮಾಡ್ಕೊಂಡು ಬರೋದಿತ್ತು. ಸೊ ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ಫಸ್ಟು ಅಡುಗೆ ಕೆಲಸ ಮಾಡ್ಕೊಂಡ್ಬಿಡೋಣ ಅಂತ ಅಡುಗೆ ಮಾಡ್ಕೊತಾ ಇದ್ದೀನಿ.
ಫಸ್ಟು ಅಡುಗೆ ಕೆಲಸ ಮಾಡೋದಾಗೋದ್ರೆ ಮತ್ತು ಪೂಜೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೊಂಡು ಬಿಡ್ಬೋದು ಅಂತೇಳಿ ಫಸ್ಟು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ವರ್ಷ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ವಿ ನಾವು. ನಾವು ಮನೇಲಿ ಪೂಜೆ ಮಾಡಿ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ್ದಷ್ಟೇ. ಬೇಗ ಪೂಜೆ ಮಾಡ್ಕೊಂಡು ಬಂದುಬಿಡೋಣ, ಟೈಮ್ ಆಗುತ್ತೆ ಅಂತೇಳಿ ನಾನು ಪೂರ್ತಿ ರೆಸಿಪೀಸ್ನ ಶೇರ್ ಮಾಡಿಲ್ಲ. ವಿಡಿಯೋ ಕೂಡ ಅಷ್ಟೇ, ಸ್ವಲ್ಪ ಮಾತ್ರ ಕ್ಲಿಕ್ ಮಾಡಿಕೊಂಡೆ. ಬೆಳಗ್ಗೆನೇ ಮನೇಲಿ ಪೂಜೆ ಮಾಡಿಬಿಟ್ಟು ಹೊಲ್ದ ಹತ್ರ ಹೋಗಿ ಬೇಗ ಪೂಜೆ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿದೆ. ಬಟ್ ಇವರು ಪರವಾಗಿಲ್ಲ ಬಿಡು, ನಿಧಾನಕ್ಕೆ ಹೋಗೋಣ, ಒಂದು 3 o'clock 4 o'clock ಹಂಗೆ ಹೋಗಿ ಆರಾಮಾಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಅಡುಗೆ ಕೆಲಸ ಎಲ್ಲ ಮಧ್ಯಾಹ್ನ ಇಟ್ಕೊಂಡೆ. ನಾವು ಪೂಜೆ ಮಾಡ್ಕೊಂಬರೋಷ್ಟೊತ್ತಿಗೆ ಆಗಿತ್ತು 3:30 4 o'clock ಆಗಿತ್ತು. ಅಡುಗೆ ಮಾಡಿದ್ದೆಲ್ಲ ಆಯಿತು. ಅಡುಗೆ ಮಾಡಿರೋ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ಒಂದ್ಸಲ ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟರೊಳಗಡೆ ನನ್ನ ಹಸ್ಬೆಂಡು ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊತಾ ಇರ್ತೀನಿ ಅಂತೇಳಿ ಹೋದರು. ಅವ್ರು ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಈ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅಡುಗೆ ಮಾಡಿದ ತಕ್ಷಣ ಪಾತ್ರೆ ಎಲ್ಲ ತೊಳೆದು ಈ ಥರ ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟೋವ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಇದೊಂದು ದೊಡ್ಡ ಕೆಲಸ ಮುಗ್ದಂಗೆ ನನಗೆ. ಸೊ ಈ ರೀತಿ ಮನೇಲಿ ಪೂಜೆ ಮಾಡಿ ಅದಾದಮೇಲೆ ಸಮಾಧಿ ಹತ್ರ ಕೂಡ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಇವತ್ತು ನನ್ನ ಮಗನಿಗೋಸ್ಕರ ಹೊರಗಡೆ ಹೋಗ್ತಾಯಿದ್ದೀವಿ.
ಹಾಂ, ಹಾಂ, ಅರ್ಥ ಆಗ್ತಿಲ್ಲ ಕಂದ ನನಗೆ.
ಸೊ ಏನಪ್ಪ ಅಂದರೆ ನನ್ನ ಮಗನಿಗೆ ಸೈಕಲ್ ಬೇಕಂತೆ, ಸೈಕಲ್ ಬೇಕು ಸೈಕಲ್ ಕೊಡಿಸ್ರಿ ಅಂತೇಳಿ ಕರ್ಕೊಂಡು ಹೋದ. ಸೊ ಇಲ್ಲಿ ಬಂದಮೇಲೆ ಅವನು ಏನು ಹೇಳ್ತಿದ್ದಾನೆ ನೋಡಿ.
car ಬೇಕಂತೆ. ಏ, ಇನ್ನ ಚಿಕ್ಕ ಸೈಕಲ್ಸು ಕೆಳಗಡೆ ಇದೆಯಾ ಏನೋ ಕೇಳು. ಜೀಪ್ ಜೀಪ್ ಈಗಳು ಅಕ್ಕ ತಗೊಂಡಿದ್ರಲ್ಲ ಆ ಥರದ್ದಿದು ಮಗನೇ. ನೋಡಿ, ಅಕ್ಕ ತಗೊಂಡಿದ್ರಲ್ಲ ಅದೇ ಅದು.
ಆ ನೋಡಿ, ಚಿಕ್ಕದು ಇಲ್ಲಿದೆ, ಇನ್ನೂ ಚಿಕ್ಕದು.
ನಂಗೆ
ಜೀಪ್ ನನ್ನ ಕೈಲಿ ಎಲ್ಲಾಗುತ್ತೆ ಎತ್ಕೊಡೋಕ್ಕೆ? ಪಾಪ ಬರ್ಲಿರು.
6,000 ಇದ್ರೆ 6,000ನೇ ಕೊಡು.
ಪಪ್ಪ, ಕಾರು.
ಹ್ಞೂ, ಅದು ನೋಡಿ.
ಅದು ಬೇರೆ ಕಾರ್ ಬೇಕು ನಂಗೆ.
ಅವನಿಗೆ ಸುಮ್ಮನೆ ಇರೋ, ಅವನಿಗೂ ಇದು ಮಾಡಿ ಇಡ್ತಾನೆ. ನೀನು.
ಈ ಥರ ಚಿಕ್ಕ ಸೈಕಲ್ಸ್ ನೋಡಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಸೈಕಲ್ ಸೆಲೆಕ್ಟ್ ಮಾಡಿದ್ದೆ, ಬಟ್ ಅವ್ನು ನನಗೆ ಸೈಕಲ್ ಬೇಡ, ಬೈಕ್ ಬೇಕು, ಜೀಪ್ ಬೇಕು, ಕಾರ್ ಬೇಕು ಅಂತ ಇದ್ದ. ಫೈನಲಿ ಅವನಿಗೆ ಸೂಟ್ ಆಗುವಂಥದ್ದು ಬೈಕ್ ಸೆಲೆಕ್ಟ್ ಮಾಡ್ಕೊಂಡ.
Red button.
ಗಾಡಿ ಕಾಣಿಸ್ತಾ ಇದೆಯಾ ನನಗೆ? ಮುಂದೆ ಬಿಲ್ಲ, ಮುಂದೆ ಬಿಲ್ಲ.
ಹಾಂ, ಲೈಟ್ ಆನ್ ಮಾಡು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ನನ್ನ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Keep supporting me and take care. Bye.